ನಮಸ್ಕಾರ ವೀಕ್ಷಕರೇ. ಸಾಕಷ್ಟು ವಿಚಾರಗಳನ್ನ ನಾನು ನಿಮಗೆ ಎಪಿಸೋಡ್ ಕೊಡ್ತಾ ಬಂದಿದ್ದೆ. ಸಾಕಷ್ಟು ವಿದ್ಯಾವಂತರನ್ನು, ಗುರುಗಳನ್ನ ಪರಿಚಯ ಮಾಡಿಕೊಡೋ ಒಂದು ಪ್ರಯತ್ನ ನಾನು ಮಾಡಿದ್ದೆ. ಹಾನೆಸ್ಟಾಗಿ ಸುಮಾರೊಂದು ನಾಲ್ಕು ವರ್ಷಗಳಿಂದ ನಾನು ಇದೊಂದು ಯೂಟ್ಯೂಬಲ್ಲಿ ಸಾಕಷ್ಟು ವಿಚಾರಗಳನ್ನ ಹುಡುಕಿ ಕೆಲವರು ಜ್ಞಾನಿಗಳನ್ನ, ಆಯುರ್ವೇದ ವೈದ್ಯರುಗಳನ್ನ ಪರಿಚಯ ಮಾಡಿಕೊಡ್ತಾ ಬಂದಿದ್ದೆ. ಬಟ್ ಇಲ್ಲಿ ನಾವು ಎಷ್ಟೇ ಒಂದಷ್ಟು ಆ ಜ್ಞಾನಿಗಳ ಬಗ್ಗೆ ರಿಸರ್ಚ್ ಮಾಡೋಕ್ಕೋದ್ರೂ ಅವರಲ್ಲಿ ಏನೋ ಒಂದು ಶಕ್ತಿ, ಅವರಲ್ಲಿ ಏನೋ ಒಂದು ವಿದ್ಯೆ ನನ್ನ ಕಣ್ಣು ಕಾಣಿಸ್ದಾಗ ಮಾತ್ರ ನಾನು ಅವ್ರನ್ನ ಪರಿಚಯ ಮಾಡಿ ಇಂಥವ್ರ ಮುಖಾಂತರ ಸಾಕಷ್ಟು ಸಮಸ್ಯೆಗಳಿರೋರು ಅವರವ್ರ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೇಕು ಅನ್ನೋ ಒಂದು ಪ್ರಯತ್ನ ನಾನು ಮಾಡಿದ್ದು. ಅದರಲ್ಲಿ ಎಲ್ಲರೂ ಸೊ ಬೆಟರ್ ನನಗೆ ಇವಾಗೇನು ನಮ್ಮ ಚಾನಲಲ್ಲಿ ಈಗ ಪ್ರೆಸೆಂಟ್ ನಾನು ಚಾನಲಲ್ಲಿ ತೋರಿಸ್ತಾ ಇದ್ದೀನಿ, ವಿಡಿಯೋಗಳು ಮಾಡ್ತಾಯಿದ್ದೀನಿ, ಅವರಲ್ಲಿ ಸೊ ಬೆಟರಾಗಿ ನನಗೆ ಅವರು ಕಂಫರ್ಟಬಲಾಗಿ ಕಾಣಿಸಿದ್ದಾರೆ. ಸಾಕಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತಾ ಬಂದಿದ್ದಾರೆ. ಸಣ್ಣ ಪುಟ್ಟ ಒಂದೆರಡು ಕೆಲವೊಂದಷ್ಟು ಮಿಸ್ಟೇಕ್ ಆಗಿದ್ದಾವೆ, ಅವು ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಅಲ್ಲಿ ಆ ಒಂದು ದೋಷನೋ ಇಲ್ಲ ಅವ್ರ ಸಮಸ್ಯೆಗಳನ್ನೋ ಅವ್ರನ್ನ ಆ ರೀತಿ ಮಾಡೈತೆ ಅಂತ ಅವುಗಳ ಬಗ್ಗೆ ರಿಸರ್ಚ್ಗಳು ಮಾಡಿ ಚೆಕ್ ಮಾಡಿದಾಗ ನನಗೆ ಗಮನಕ್ಕೆ ಬಂದೈತೆ. ಬಟ್ ಇಲ್ಲಿ ಒಂದು ಮೇಜರಾಗಿ ನಮ್ಮ ಚಾನಲ್ ಮುಖಾಂತರ ತೊಂದರೆ ಆಗಿರೋದು, ಜನಕ್ಕೆ ನಾನು ಒಬ್ಬರನ್ನು ಪರಿಚಯ ಮಾಡಿಕೊಟ್ಟು ಅವರು ಇವತ್ತು ಜನಗಳನ್ನು ಕಂಪ್ಲೀಟಾಗಿ ದೋಚ್ಬಿಟ್ಟಿದ್ದಾರೆ. ಅಂದರೆ ಅವರು ಸಣ್ಣ ಪುಟ್ಟ ದುಡ್ಡನ್ನು ಮಾಡಿಲ್ಲ, ನನಗದು ಗಮನಕ್ಕೆ ಬಂದಿರಲಿಲ್ಲ. ಹಾಗಾಗಿ ಯಾವಾಗ ನನ್ನ ಗಮನಕ್ಕೆ ಅದು ಬಂತು, ನಾನು ಹಾನೆಸ್ಟಾಗಿ ಅವ್ರ ಜೊತೆ ಮಾತಾಡಿದೆ. ಸರ್, ಈ ಥರ ಮಾಡೋಂಗಿಲ್ಲ, ನೀವು ದುಡ್ಡು ದುಡ್ಡುಗೋಸ್ಕರ ಇಲ್ಲ, ಇಲ್ಲಿ ಇದು ಸೇವೆ ಮಾಡಬೇಕು, ಅವ್ರು ಕೊಟ್ಟಿದ್ರಲ್ಲಿ ಜೀವನ ಮಾಡಬೇಕು. ಹೌದು, ಜೀವನ ಐತೆ ಎಲ್ಲರಿಗೂ, ಇಲ್ಲಿ ನಂದು ಜೀವನವೂ ಐತೆ, ಕೊಟ್ಟಿರೋದ್ರಲ್ಲಿ ಜೀವನ ಮಾಡ್ಕೊತ ಒಂದು ಆನೆಸ್ಟಾಗಿ ಅವ್ರಿಗೆ ಯಾರು ತೊಂದರೆಯಲ್ಲಿ ಇರ್ತಾರೆ ಅವ್ರಿಗೆ ಸಮಸ್ಯೆನ ಬಗೆಹರಿಸ್ಕೊಟ್ಟು ಒಂದು ಅವ್ರಿಗೆ ಜೀವನ, ಹೊಸ ಜೀವನ ಕಟ್ಕೊಡ್ಬೇಕು, ಇದೊಂದು ಸೇವೆ ಥರ ಎಲ್ಲರೂ ಮಾಡ್ತಾ ಇರಬೇಕು ಅಂತೇಳಿ ನಾನು ಅವ್ರ ಜೊತೆ ಮಾತಾಡಿ ಅವರು ಅದಕ್ಕೆಲ್ಲ ಒಪ್ಪಿಗೆ ಆಯಿತು, ನಾನು ಆ ಥರ ಏನೂ ಇಲ್ಲ ಅಂತ ಹೇಳಿದರು. ಬಟ್ ಅವರು ಸುಮಾರು ಸುಳ್ಳು ಹೇಳಿದರು, ಬಾಯಿ ಬಿಟ್ಟರೆ ಸುಳ್ಳು. ನಾನು ಅವರನ್ನು ಹೆಚ್ಚಾಗಿ ಯಾಕೆ ಜಾಸ್ತಿ ಪ್ರಶ್ನೆಗಳು ಅವ್ರ ಬಗ್ಗೆ ನಾನು ತುಂಬ ಗಮನ ಯಾಕೆ ಹರಿಸಿಲ್ಲ ಅಂದರೆ, ಅವರೊಂದು ಮಠ, ಒಂದು ಮಠದ್ದು ಸ್ವಾಮೀಜಿ, ನಾನು ಈ ಥರ ಒಂದು ಬಡ ಮಠ ನಮ್ಮದು, ಈ ಮಠಕ್ಕೆ ಒಂದಷ್ಟು ಪ್ರಚಾರ ಮಾಡಿದಾಗ ಸ್ವಲ್ಪ ಇಲ್ಲಿಗೆ ತೊಂದರೆಗಳಿರೋರು ಬರಲಿ, ಅವ್ರಿಗೆ ಸಮಸ್ಯೆಗಳು ನಾನು ಬಗೆಹರಿಸ್ಕೊಡ್ತೀನಿ ಅಂತೆಲ್ಲ ಒಂದಷ್ಟು ನೈಸಾಗಿ ಮಾತಾಡಿದರು ಬಿಗಿನಿಂಗು. ನನಗದು ತುಂಬ ಆನೆಸ್ಟಾಗಿ, ಯಾಕಂದರೆ ಹಿಂದೆ ಮುಂದೆ ನಾನು ಯೋಚನೆ ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ಒಂದು ಮಠ, ಇವತ್ತು ಮಠ ಬೆಳೆದ್ರೆ ಒಂದು ಹತ್ತು ಜನಕ್ಕೆ ಅದು ಸಹಾಯ ಆಗುತ್ತೆ ನಾಳೆ ಅಂತ ನಾನು ಅದನ್ನು ಯೋಚನೆ ಮಾಡಿದ್ದೆ. ಬಟ್ ಇಂಥ ಸ್ವಾಮೀಜಿಗಳಿಂದ ಏನಕ್ಕೆ ಮಠಗಳಲ್ಲಿರೋರು ಒಳ್ಳೆ ಆನೆಸ್ಟ್ ಸ್ವಾಮಿಗಳಿಗೆ ಹೆಸರು ಕೆಟ್ಟ ಹೆಸರುಗಳು ಬರ್ತಾಯಿದೆ ಅಂದರೆ ಅದು ಇಂಥ ಒಬ್ಬ ಸ್ವಾಮಿಗಳಿಂದ. ನಾನಿವತ್ತು ತಿಳಿಸ್ತಾ ಇರೋದು ನಮ್ಮ ಚಾನಲಲ್ಲಿ ಸಾಕಷ್ಟು ಒಂದು ವರ್ಷಗಳಿಂದ ನಾನು ಅವರನ್ನು ಪ್ರಚಾರ ಮಾಡಿದ್ದೆ. ಅವ್ರ ಮಠಕ್ಕೆ ನಾನೇ ಇಲ್ಲಿಂದ ನಮ್ಮ ರವಿ ಸರ್ ಅಂತಿದ್ದಾರೆ, ಅವ್ರ ಜೊತೇಲಿ ಹೋಗಿ ಒಂದು ಬಾಡಿಗೆ ಕಾರ್ ಮಾಡ್ಕೊತ ಅವ್ರ ಹತ್ರ ಒಂದು ರೂಪಾಯಿ ದುಡ್ಡು ಇಸ್ಕೊಳ್ದೆ ಅವ್ರ ಮಠನ ಶೂಟಿಂಗ್ ಮಾಡಿ, ಅವರಲ್ಲಿ ಏನೋ ಒಂದು ವಿದ್ಯೆ ಐತೆ, ಆ ಮಠಕ್ಕೆ ಜನ ಸೇರಲಿ, ಮಠ ಬೆಳೀಲಿ ಅಂತ ನಾನು ಒಂದು ವಿಡಿಯೋ ಮಾಡಿ ಪ್ರಮೋಷನ್ ಮಾಡಿದ್ದೆ. ಅದು ತುಂಬ ಹೆಲ್ಪ್ ಆಯಿತು ಅವ್ರಿಗೆ. ಅದಾದಮೇಲೆ ಕಂಟಿನ್ಯೂ ಆದರು ಅವರು ಒಂದಷ್ಟು ಬೇರೆ ಬೇರೆ ವಿಚಾರಗಳನ್ನ ಅವ್ರು ಮಾತಾಡ್ಕೊತ, ಸೊ ನಮ್ಮ ಗಮನಕ್ಕೇನು ಅಲ್ಲೇನೋ ಒಂದಷ್ಟು ಜನ ಹೋಗ್ತಾವ್ರೆ, ಯಾರಿಗೋ ಒಂದಷ್ಟು ಅವರು ಸಹಾಯ ಮಾಡ್ತಾಯಿದ್ದಾರೆ, ಹೆಲ್ಪ್ ಆಗ್ತಾಯಿದೆ ಅವರಿಂದ ಅಂತ ನಾನು ಭಾವಿಸಿದ್ದೆ. ಬಟ್ ಅದು ತಪ್ಪಾಗಿದೆ. ಇಲ್ಲಿ ನನ್ನ ಗಮನಕ್ಕೆ ಅವ್ರು ಇರೋದು ತಿಪಟೂರು, ನಾನಿರೋದು ಬೆಂಗಳೂರು, ನಾನು ಅಲ್ಲಿ ಹೋಗಿ ನೋಡೋಕ್ಕಾಗಲ್ಲ. ಅವ್ರು ಫೋನಾಗಿ ಹೇಳಿದ್ದನ್ನು ನಾನು ಕೇಳಬೇಕಾಗಿ ಬಂದಿತ್ತು. ಬಟ್ ಇಲ್ಲಿ ಯಾವಾಗ ಅವರು ಸುಮಾರು ಜನಕ್ಕೆ ಮೋಸ ಮಾಡಿದ್ದಾರೆ, ಅವ್ರ ಹತ್ರ ಲಕ್ಷ ಲಕ್ಷ ದುಡ್ಡು ಇಸ್ಕೊಂಡು ಏನೂ ಪರಿಹಾರ ಆಗದೆ ಅವರು ವಾಪಸ್ಸು ಮತ್ತು ದುಡ್ಡು ಅವ್ರ ಕೈ ಅಂದರೆ ಕೇಳಿಲ್ಲ ಅನ್ಕೋತೀನಿ, ಇಲ್ಲ ಕೇಳಿದರೂ ಕೊಟ್ಟಿಲ್ಲ ಅನ್ಕೋಬೋದು. ಸಮಸ್ಯೆಗಳಿಂದ ಸರ್ ಇಂಥವ್ರ ಹತ್ರ ಹೋಗಿ ನಮ್ಗೆ ತೊಂದರೆ ಆಯಿತು ಅಂತ ನನಗೆ ಯಾವಾಗ ಪಬ್ಲಿಕ್ ಫೋನ್ ಮಾಡಿ ಸಮಸ್ಯೆಗಳಲ್ಲಿರೋ ನನ್ನ ಜೊತೆ ಅವರು ಸಮಸ್ಯೆಗಳು ಹೇಳ್ಕೊಂಡ್ರು, ಆವಾಗ ನನಗೆ ಡಿಸೈಡ್ ಆಯಿತು, ಸೊ ನಾನು ತಪ್ಪು ಮಾಡಿದ್ನೆ, ಇಂಥ ವ್ಯಕ್ತಿನ ನಾನು ಜನಕ್ಕೆ ತೋರಿಸಿ ಈ ವ್ಯಕ್ತಿನಲ್ಲಿರೋ ಒಂದು ಆಸೆ ದುರಾಸೆ ಜನಗಳಿಗೆ ಇವತ್ತು ತೊಂದರೆ ಆಗೈತೆ ಅಂಥೇಳಿ ನಾನು ಅವರನ್ನು ಬೇಡ ನಾನಿನ್ನು ತೋರಿಸೋದು, ಯಾಕಂದರೆ ಇದು ಇನ್ನೆಷ್ಟು ಜನ ಹಾಳಾಗ್ತಾರೋ ಅನ್ನೋದು ನನ್ನ ಉದ್ದೇಶ ಇತ್ತು. ಹಾಗಾಗಿ ಅವರನ್ನು ನಾನೊಂದು ಸ್ವದೇಶ್ ಮೀಡಿಯಾದಲ್ಲಿ ರೇಣುಕಾಚಾರ್ಯ ಗುರೂಜಿ ಅಂತ ನಾನು ಒಬ್ಬರನ್ನ ಪ್ರಚಾರ ಮಾಡಿದ್ದೆ. ಅವ್ರ ವಿಡಿಯೋಗಳನ್ನ ಒಂದನ್ನು ಬಿಟ್ಟಿಲ್ಲ, ಸುಮಾರು ವಿಡಿಯೋಗಳು ನಾನು ಮಾಡಿದ್ದೆ, ಅಷ್ಟು ವಿಡಿಯೋನ ತೆಗೆದಿದ್ದೀನಿ ಚಾನಲಿಂದ. ಅದಾದಮೇಲೆ ಇವಾಗ ಅವರನ್ನು ಹಂಗೆ ಬಿಟ್ಟರೆ ಅವರು ಮತ್ತೆ ಮಾಡೇ ಮಾಡ್ತಾರೆ, ಯಾರೋ ಒಬ್ಬರೋ ಇಬ್ಬರೋ ಹೋಗೋರ್ಗಂತೂ ಅವ್ರು ಮೋಸ ಮಾಡೇ ಮಾಡ್ತಾರೆ. ಬಟ್ ಅದರ ಬಗ್ಗೆ ಅದು ಪಬ್ಲಿಸಿಟಿ ನಾನೇ ಮಾಡಿರೋದ್ರಿಂದ ಅವ್ರಿಗೆ ಒಳ್ಳೆಯ ಹೆಸರನ್ನ ಜನಕ್ಕೆ ಕಾಣಿಸೋ ಥರ ತೋರಿಸಿದ್ದೀನಿ. ಇವಾಗ ಅದು ಅವರಲ್ಲಿ ಮಾಡಿರೋ ಮೋಸ ಅಂತ ನಾನು ನನಗೆ ಗೊತ್ತಾದ ಮೇಲೆ ಬಟ್ ಇಂಥವನ ಹತ್ರ ಹೋಗಬೇಡಿ ನೀವು, ಯಾಕಂದರೆ ಅವರು ಅದಕ್ಕೆ ಅರ್ಹರಲ್ಲ, ಆ ಮಠಕ್ಕೆ ಅವರು ಏನಕ್ಕೂ ಪ್ರಯೋಜನ ಇಲ್ಲ, ಮೂರು ಕಾಸಿಗೆ ಲಾಯಕ್ಕಿಲ್ಲ ಅವರು, ವಿದ್ಯೆನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅವ್ರ ಬಗ್ಗೆ ಡೀಟೇಲಾಗಿ ಸಾಕಷ್ಟು ವಿಚಾರಗಳು ನನ್ನ ಗಮನಕ್ಕೆ ಬಂದಿದೆ. ಒಬ್ಬೊಬ್ಬರನ್ನಾಗಿ ನಾನು ಅವ್ರನ್ನ ಮಾತಾಡ್ಸ್ಕೊತ ಅವ್ರ ಪರಿಚಯನ, ಅವರಲ್ಲಿ ಎಷ್ಟು ದೋಷ ಇದೆ, ಅವರು ಮಠ ಬೆಳೆಸಿ ಅಂತ ನಾನು ಸಾಕಷ್ಟು ನನ್ನ ಪ್ರಚಾರ ಮಾಡಿದ್ದಕ್ಕೆ ಅವರು ಸ್ವಂತ ಅವ್ರು ಬೆಳೆದ್ಬಿಟ್ರು, ಮಠ ಹಂಗೆ ಉಳಿಸ್ಬಿಟ್ರು. ಇದು ತಪ್ಪಾಯಿತು, ಜನಗಳಿಗೆ ನಮ್ಮ ಕಡೆಯಿಂದನೂ ಒಂದು ತಪ್ಪು ದಾರಿನ ತೋರಿಸಿದ್ದಂಗೆ ಆಯಿತು. ಅದಕ್ಕೆ ನಾನು ಕ್ಷಮೆ ಕೇಳ್ಕೊಂತ ಇವಾಗ ಇನ್ನು ಯಾರೂ ಅಲ್ಲಿ ಹೋಗಬೇಡಿ, ಯಾಕಂದರೆ ಅವರಲ್ಲಿ ದುಡ್ಡು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ, ಬಾಯಿ ಬಿಟ್ಟರೆ ಸುಳ್ಳು. ನಾನು ಕೂಡ ಸುಮಾರು ಸುಳ್ಳು ಹೇಳವ್ರೆ, ಸೊ ಅವುಗಳನ್ನ ನಾನು ಮಾತಾಡ್ತೀನಿ ಮುಂದೆ ಮುಂದೆ. ಬಟ್ ಈಗ ನಾನು ಬರೀ ನಾನು ಮಾತಾಡೋದ್ರಿಂದ ಅದು ಜನಕ್ಕೆ ಅಷ್ಟು ನಾವೇ ಪ್ರಚಾರ ಮಾಡಿ ನಾವೇ ಮತ್ತೆ ಅವ್ರು ಸರಿ ಇಲ್ಲ ಅಲ್ಲಿ ಹೋಗಬೇಡಿ ಅನ್ನೋದು ಏನಕ್ಕೆ ಇವ್ರು ಈ ಥರ ಮಾಡ್ತಾವ್ರೆ, ಏನಾದರೂ ವರ್ ಅವರಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಕೆಟ್ಟೋಗಿದೆಯೇನೋ ಅನ್ನೋ ಥರ ಕನ್ಫ್ಯೂಸ್ ಆಗ್ಬೋದು. ಅದಕ್ಕೆ ನಾನು ಪಬ್ಲಿಕ್ನ ಯಾರು ತೊಂದರೆಯಲ್ಲಿ ಅವ್ರ ಜೊತೆಯಲ್ಲಿ ಹೋಗಿ ಅನುಭವ ಪಡೆದಿದ್ರಲ್ಲ, ಒಬ್ಬೊಬ್ಬರನ್ನಾಗಿ ನಾನು ಫೋನ್ ಮುಖಾಂತರ ಮಾತಾಡ್ತೀನಿ. ಅವ್ರು ಭಯಪಡ್ತಾರೆ, ಏನಕ್ಕೆ ಅಂದರೆ ಸರ್ ನಮಗೇನಾದರೂ ನಾವು ಓಪನಾಗಿ ಅವ್ರ ಬಗ್ಗೆ ಮಾತಾಡಿಬಿಟ್ವಿ ಅಂದರೆ ನಮಗೇನಾದರೂ ಮಾಡಿಸ್ಬಿಡ್ತಾರೆ ಸರ್, ಅವರು ಮಾಡಿಬಿಡ್ತಾರೆ, ಆ ಥರ ಮಾಂತ್ರಿಕರಿದ್ದಾರೆ ಅವರು ಅಂತ ಭಯ ಪಡ್ತಾ ಇದ್ದಾರೆ. ಸೊ ಅವೆಲ್ಲ ಏನು ಭಯ ಪಡೋಕ್ಕೆ ಹೋಗಬೇಡಿ, ನಾನು ಯಾರು ಹೆಸರು ಏನು ನಾನು ನಿಮಗೆ ಪಬ್ಲಿಕ್ಕಿಗೆ ಹೇಳಲ್ಲ, ನೀವು ಧೈರ್ಯವಾಗಿ ಮಾತಾಡಿ ಅಂತೇಳಿ ಅಷ್ಟು ಧೈರ್ಯ ತುಂಬಿದ್ದೀನಿ. ಹಾಗಾಗಿ ಅವರು ರೆಡಿ ಸರ್, ಆಯ್ತು ನಾನು ಮಾಡ್ತೀನಿ, ಲಕ್ಷಗಳು ಕಳ್ಕೊಂಡಿದ್ದೀವಿ, ನಮಗೇನು ಪ್ರಯೋಜನ ಆಗಿಲ್ಲ ಅವರಿಂದ ಅಂಥೇಳಿ ಅವರು ನನಗೆ ಇವತ್ತು ಧೈರ್ಯ ಕೊಟ್ಟಿದ್ದಾರೆ. ಸರ್ ನಾವು ಮಾತಾಡ್ತೀವಂತ. ಅದರಲ್ಲಿ ಒಬ್ಬೊಬ್ಬರನ್ನಾಗಿ ಇದು ಒಂದೇ ಎಪಿಸೋಡಲ್ಲಿ ಮುಗ್ಸೋಕ್ಕಾಗಲ್ಲ ನಾನು, ಯಾಕಂದರೆ ಸಾಕಷ್ಟು ಜನ ಇದ್ದಾರೆ. ಮತ್ತು ಈ ಥರ ತೊಂದರೆ ಅವರಿಂದ, ರೇಣುಕಾಚಾರ್ಯರಿಂದ ಯಾರಿಗಾದರೂ ಮೋಸ ಆಗಿದ್ದರೆ ಅವರು ಡೈರೆಕ್ಟಾಗಿ ನಮ್ಮ ಚಾನಲಲ್ಲಿ ಕಮೆಂಟ್ ಬಾಕ್ಸ್ ಆನ್ ಮಾಡಿಟ್ಟಿದ್ದೀನಿ. ಅವ್ರಿಗೆ ಕಮೆಂಟ್ ಬಾಕ್ಸಲ್ಲಿ ಫೋನ್ ಅವ್ರದ್ದು ಡೀಟೇಲ್ಸ್ ಹಾಕಿ ಏನು ತೊಂದರೆ ಆಗಿತ್ತು, ಏನಕ್ಕೆ ಹೋಗಿದ್ರೆ, ಎಷ್ಟು ಲಕ್ಷ ನೀವು ಕಳ್ಕೊಂಡಿದ್ದೀರಾ ಅನ್ನೋದನ್ನು ಮೆನ್ಷನ್ ಮಾಡಿ. ಅವ್ರ ಫೋನ್ ನಂಬರು, ಅವ್ರ ಅಡ್ರೆಸ್ಸು ಅವುಗಳನ್ನೆಲ್ಲ ನಾನು ಈ ವಿಡಿಯೋಗಳಲ್ಲಿ ಸ್ಕ್ರಾಲ್ ಮಾಡಿಸ್ತೀನಿ, ಹಾಕ್ತಾಯಿದ್ದೀನಿ. ಅದನ್ನು ನೋಡ್ಕೊತ ಅವ್ರಿಗೆ ಫೋನ್ ಮಾಡಿ ರಿಪೀಟ್ ಕೇಳಿ ವಾಪಸ್ ಹಾಕಿ ಅಂತ. ಆಗಲ್ಲ ಅಂದಾಗ ಸ್ಟೇಷನ್ನು, ತಿಪಟೂರು ಸ್ಟೇಷನ್ಗೆ ಹೋಗಿ ಅಲ್ಲಿ ಮಾತಾಡಿ. ಇದನ್ನು ನಾನು ಜನಕ್ಕೆ ಕೊಡೋ ನನ್ನಿಂದ ಒಂದು ಆಗಿರೋ ತಪ್ಪಿಗೆ ನಾನು ಕೊಡ್ತಾ ಇರೋ ಧೈರ್ಯ. ಯಾಕಂದರೆ ಇಂಥವ್ರನ್ನ ಬೆಳೆಯೋಕ್ಕೆ ಬಿಟ್ಟರೆ ನಾಳೆ ದಿವಸ ಸಮಾಜ ಹಾಳಾಗುತ್ತೆ, ಮಠಗಳು ಆ ಮಠಕ್ಕಿರೋ ಮರ್ಯಾದೆ ಹೋಗುತ್ತೆ. ಬಟ್ ಇದ್ರ ಬಗ್ಗೆ ಇನ್ನೊಂದೈತೆ, ಇದು ರಂಭಾಪುರಿ ಶಾಖಾ ಮಠ ಅಂತೇಳಿ ಹೇಳ್ಕೊತಾ ಇದ್ದಾರೆ. ಅವರು ರಂಭಾಪುರಿ ಮಠದವರೇ ಅದನ್ನು ವಿಚಾರಿಸ್ಕೊಬೇಕು. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಮಾತಾಡ್ತೀನಿ. ಫಸ್ಟ್ ಈಗ ಒಬ್ಬರು ನಮ್ಮ ಚಾನಲಲ್ಲೇ ಇನ್ನೊಬ್ಬರು ಗೋವಿಂದರಾಜು ಅಂತ ಒಬ್ಬರನ್ನ ಒಂದು ಗುಡಿಸಲಲ್ಲಿ ಅವರು ಅಕ್ಕಿ ಲಕ್ಕಮ್ಮ ಅನ್ನೋ ಒಂದು ದೇವತೆನ ಪೂಜೆ ಮಾಡ್ಕೊತ ಆರಾಧನೆ ಮಾಡ್ಕೊತ ಒಂದು ಗುಡಿಸಲಲ್ಲಿದ್ದಾರೆ ಈಗಲೂ. ಸೊ ಅವರು ಕೂಡ ಇವರನ್ನು ಭೇಟಿಯಾಗಿದ್ದರು. ಅವ್ರಿಗೇನು ಮೋಸ ಆಗೈತೆ, ಸೊ ಅವ್ರ ಕಡೆಯಿಂದ ಫಸ್ಟ್ ಮಾತಾಡ್ತೀನಿ, ಅದಾದಮೇಲೆ ಬೇಜಾನ್ ಬೇರೆ ವ್ಯಕ್ತಿಗಳಿದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತೀನಿ. ಹಾಂ ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ.
ಹಾಂ ಸರ್, ಇದು ನಮ್ಮ ರೇಣುಕಾಚಾರ್ಯ ಅಂತೇಳಿ ನಮ್ಮ ತಿಪಟೂರಲ್ಲಿ ಆ ಗುರೂಜಿಯವ್ರ ಕಡೆಯಿಂದ ನಿಮ್ಮ ಒಂದು ದೇವಸ್ಥಾನಕ್ಕೆ ಒಂದು ಫಸ್ಟ್ ಅವರು ನೀವು ಅವರನ್ನು ಭೇಟಿ ಮಾಡಿದ್ರಿ.
ಹಾಂ ಸರ್. ಹೌದು ಸರ್.
ಹಾಂ ಸರ್, ಈಗ ಪ್ರೆಸೆಂಟಲ್ಲಿ ನೀವು ಭೇಟಿ ಆದಮೇಲೆ ಅಲ್ಲಿ ನಿಮ್ಗೇನಾದರೂ ಒಳ್ಳೇದಾಯ್ತಾ ಇಲ್ಲ ಏನು ನಿಮ್ಗೆ ಅಲ್ಲಿ ಅವ್ರು ಬಂದು ಮಾಡಿಕೊಟ್ಟಿದ್ದಾರೆ, ಏನು ಸಮಸ್ಯೆಗೆ ನೀವು ಅವ್ರನ್ನ ಭೇಟಿ ಮಾಡಿದ್ರಿ?
ಸರ್, ಇದು ನಮ್ದು ನಿಮ್ಮ ಹತ್ರ ಒಂದ್ಸತಿ ಹೇಳ್ಕೊಂಡಿದ್ದೆ ನಾನು.
ಹ್ಞೂ
ಅದು ದೇವ್ರದ್ದು ನಂದು ಒಂದ್ ಸ್ವಲ್ಪ ಈ ತರ ಕಟ್ಟಾಗಿ ನನಗೆ ದೇವ್ರು ಬರ್ದಂಗೆ ಮಾಡಿದ್ರು ನನಗೆ.
ಹ್ಞೂ ಹ್ಞೂ
ಆ ತರ ಆಗ್ಬಿಟ್ಟು ನಾನು ಒಂದ್ ಸ್ವಲ್ಪ ನಿಮ್ಮ ಸ್ವದೇಶ್ ಮೀಡಿಯಾದಲ್ಲೇ ನೋಡ್ಕೊಂಡು ನಾನು ಅಲ್ಲಿಗೆ ಹೋದೆ.
ಹ್ಞೂ ಹ್ಞೂ
ಅದು ಹೋದಂತ ಕಾಲದಲ್ಲಿ ನನ್ಗೇನಾಯ್ತು, ಅಲ್ಲಿ ನಾನು ಸರಿ ಮಾಡಿ ಕೊಡ್ತೀನಪ್ಪ ಆಯ್ತು ಅಂತ ಹೇಳ್ಬಿಟ್ಟು ಒಪ್ಕೊಂಡ್ರು.
ಹ್ಞೂ
ಒಪ್ಕೊಂಡ್ಮೇಲೆ ನನ್ನ ಹತ್ರ ಭಾಷಣ ತಗೊಂಡ್ರ ನಮ್ಮ ದೇವ್ರ ಹತ್ರ
ಹ್ಞೂ
ಭಾಷಣ ತಗೊಂಡ್ಬಿಟ್ಟು ಆನಂತರ ಏನಾಯ್ತು, ಅದನ್ನ ಇಷ್ಟು ಅಮೌಂಟ್ ಆಗತ್ತೆಪ್ಪ ಅಂತ ಹೇಳ್ಬಿಟ್ಟು ಚೀಟಿಲಿ ಬರ್ಕೊಟ್ರು.
ಓಕೆ
ಹೇಳ್ಕೊಡ್ಲಿಲ್ಲ ಅದು, ದುಡ್ಡು ಇಷ್ಟು ಅಂತ ಹೇಳಿಲ್ಲ, ಚೀಟಿಲಿ ಬರ್ಕೊಟ್ರು.
ಓಕೆ ಹ್ಞೂ
ನಾನು ಏನ್ ಮಾಡಿದೆ ಸರ್, ಒಂದ್ ಸತಿ ನಾನು ನನ್ನ ದೇವಸ್ಥಾನ ಕ್ಲೀನ್ ಮಾಡ್ತಾ ಇದ್ದೀನಿ, ನನ್ನ ದೇವ್ರ ಸತ್ಯಾಗ್ಲೂನೆ
ಹ್ಞೂ
ಇಪ್ಪತ್ತು ಸಾವಿರ ಒಂದ್ಸತಿ ಕೊಟ್ಟೆ, ಇನ್ನು ಇಪ್ಪತ್ತು ಸಾವಿರ ಫೋನ್ ಪೇ ಮಾಡುತ್ತೆ, ಇನ್ನು ಐದು ಸಾವಿರ ರೂಪಾಯಿ ಫೋನ್ ಪೇ ಮಾಡ್ತೀನಿ ಸರ್.
ಹ್ಞೂ ಹ್ಞೂ
ಇನ್ನ ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಇದನ್ನ ಪೂಜೆ ಸಾಮಗ್ರಿಗಳು ನಾನು ತಗೊಂಡೋಗಿರೋದು.
ಓಕೆ.
ಇಷ್ಟು ಐಟಮ್ ಕೊಟ್ಟು ಇವತ್ತು ನಂದು ದೇವ್ರದ್ದು ಸರ್ ಒಂದ್ಸತಿ ರೆಡಿ ಆದ್ರೆ ತಿರ್ಗಾ ರೆಡಿ ಆಗ್ಲಿಲ್ಲ, ನಾನು ತಿರ್ಗಾ ಇನ್ನೊಂದ್ಸತಿ ತಗೊಂಬ ಅಂದ್ರು ಇನ್ನೊಂದ್ಸತಿನೂ ತಗೊಂಡೋದೆ.
ಹ್ಞೂ
ಎರಡ್ ಸತಿನೂ ಟ್ರಾನ್ಸ್ಪೋರ್ಟ್ ಚಾರ್ಜ್ ನಂದೇನ.
ಓಕೆ, ಅದು ಎಕ್ಸ್ಟ್ರಾ ಖರ್ಚು.
ಹಾ, ಅವ್ರೇನ ನನ್ ಈ ಜಾಗಕ್ಕೇನು ಬಂದಿಲ್ಲ ಅವರು.
ಹಾಂ, ಮತ್ತೆ ಹೇಗೆ ಹೇಗೆ ಪರಿಹಾರ ಮಾಡಿಕೊಟ್ರು?
ಅವರು ಕಲ್ಲೆತ್ತಿಗಿರಿಗೆ ಅಂತ ಹೇಳ್ಬಿಟ್ಟು ತಗೊಂಡೋಗ್ತೀವಿ ಅಂತ ಹೇಳ್ಬಿಟ್ಟು ತಗೊಂಡು ತರಿಸ್ಕೊಂಡ್ರು ನಮ್ಮ ಹತ್ರ ದೇವರು.
ಹ್ಞೂ
ಕಲ್ಲೆತ್ತಿಗಿರಿಗೆ ಹೋಗ್ಬಿಟ್ಟು ಅಲ್ಲಿ ಗಂಗಸ್ನಾನ ಮಾಡಿಸಿ ಒಂದ್ ಸ್ವಲ್ಪ ಇದನ್ನ ಪುಣ್ಯ ತರ ಮಾಡಿಸ್ಬಿಟ್ಟು ಅಲ್ಲಿ ಏನು ಅದನ್ನ ದೇವ್ರ ಮೇಲೆ ಇದು ಕುರು ಆಗತ್ತೆ ಅಂತಂದ್ರೆ ಕುರು ಅದು ಆಗತ್ತೆ ಅಂತ ಇದು ಮಾಡಿಸಿ
ಹ್ಞೂ
ಸರಿ ನಾನು ಮನೆ ಹತ್ರ ಹೋಗಿ ನೀನ್ ಪ್ರಸಾದನಾರ ಕೇಳು, ಏನಾದ್ರೂ ಕೇಳು ಆಗತ್ತೆ ಅಂತ ಹೇಳಿದ್ರು.
ಹ್ಞೂ
ದೇವ್ರು ಆಗತ್ತೆ, ಜನನ ಇದಾಗತ್ತೆ ಅಂತ ಹೇಳಿ.
ಹ್ಞೂ
ನನಗೆ ದೇವ್ರು ಇಲ್ಲಿ ಬಂದು ಪ್ರಸಾದ ಕೇಳಿದ್ರು ಒಂದೇ ಒಂದ್ ಪ್ರಸಾದ ಆಗ್ಲಿಲ್ಲ ಸರ್.
ಓಕೆ, ಫೇಲ್ಯೂರ್ ಆಯ್ತದು.
ನಾನೇನ್ ಮಾಡ್ಬಿಟ್ಟೆ, ಇಪ್ಪತ್ತೆಂಟು ದಿನ ನೋಡು ಅಂದ್ರೆ ಇಪ್ಪತ್ತೊಂದು ದಿನ ನೋಡ್ದೆ.
ಹ್ಞೂ
ಇಪ್ಪತ್ತೊಂದು ದಿನ ನೋಡಿದಾದ್ಮೇಲೆ ಸರ್ ನಾನು ತಿರ್ಗಾ ನಾನೇನ್ ಮಾಡ್ದೆ, ಸರ್ ಇದು ಆಗ್ತಾ ಇಲ್ಲ ನನಗೆ ಯಾಕನ ಅಂತಂದ್ರೆ ತಿರ್ಗಾ ತಾಂಬ ಅಂತಂದ್ರು.
ಹಾಂ
ತಿರ್ಗಾ ತಗೊಂಡೋಗ್ತೀವಿ ಸರ್, ಅದ್ರಾಗೆ ಸಾಲಿಗ್ರಾಮ ಇಟ್ಟಿದೀವಿ ಏನನ ಅಂತಂದ್ರೆ ಯಾತದು ಇರ್ಲಿಲ್ಲ ಅದ್ರಲ್ಲಿ, ಬರೀ ನಿಂಬೆಹಣ್ಣು ಅಂದಿತ್ತು.
ಹ್ಞೂ
ತಿರ್ಗಾ ಅನಂತರ ಏನ್ ಮಾಡ್ದೆ ಸರ್, ಇಲ್ಲ ಇದು ಯಾಕ ಸರಿಯಾಗ ಇಲ್ಲಪ್ಪ ಇನ್ನೊಂದ್ ಎರಡು ದಿನ ಬಿಟ್ಕೊಂಡು ಕುಮಾರ್ ಅಂತ ಅವ್ರ ಶಿಷ್ಯ ಇದ್ದಾರೆ, ಕುಮಾರ್ ಇನ್ನೊಂದ್ ದಿನ ಆಯ್ತಪ್ಪ ಹೋಗಿ ಅಲ್ಲಿ ಮನೆ ಹತ್ರ ಹೋಗಿ ಸರ್ ಮಾಡಿ ಬಂದ್ಬಿಡೋಣ ಅಂತ ಡೇಟ್ ಗುರ್ತು ಮಾಡು ಅಂತ ಅಂದ್ರು.
ಹ್ಞೂ ಹ್ಞೂ
ಸರಿ ಸರ್ ಅಂತ ಹೇಳ್ಬಿಟ್ಟು ನಾನು ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ ಅಂದ್ರೆ ಬರ್ಲೇ ಇಲ್ಲ.
ಹ್ಞೂ
ನಾನು ಪೊಲೀಸ್ ಕಂಪ್ಲೇಂಟ್ ಮಾಡೋಣ ಅಂತಲೇ ಇದ್ದೆ ನಾನು.
ಹ್ಞೂ
ನಾನು ಹಾಗಾಗಿ ಬಿಡತ್ತ ದೇವಸ್ಥಾನ ಒಂದು ಮಠ ಬೆಳೀತಾ ಐತೆ, ಮಠಕ್ಕೆ ನಾನು ಯಾಕೆ ಇದನ್ನ ವಿರುದ್ಧವಾಗಿ ನಡಿಬೇಕು ಅಂತೇಳಿ ನನ್ನ ಮಠಕ್ಕೋಸ್ಕರ ಸುಮ್ಮನಾದೆ ಸರ್.
ಓಕೆ, ಟೋಟಲ್ ಹತ್ತತ್ರ ಎಪ್ಪತ್ತರಿಂದ ಎಂಬತ್ತು ಸಾವಿರ ಖರ್ಚಾಗೈತೆ ನಿಮ್ಮದು.
ಹೌದು ಸರ್, ಹೌದು ಸರ್. ನಾನು ಇವತ್ತು ನಾನು ಇರೋ ಸ್ಥಿತಿ ಒಳಗೆ ನಾನು ಒಂದು ಹತ್ತು ಜನಕ್ಕೆ ಒಳ್ಳೇದಾಗಬೇಕು, ಒಂದು ದೇವ್ ದೇವರು ಒಂದು ಇಂಪ್ರೂವ್ ಮಾಡ್ಬೇಕು ಅನ್ನೋ ಲೆಕ್ಕಕ್ಕೆ ನಾನು ಹೋರಾಡ್ಕೊಂಡು ಮಾಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಅದೇ ನಮ್ಮ ಶಿವಮೊಗ್ಗದ ಗುರುಗಳ ಕಡೆಯಿಂದ ನಾನು ನೇರ ಮಾಡಿಸ್ಕೊಂಡೆ ಸರ್.
ಸರಿ ಮಾಡಿಸ್ಕೊಂಡ್ರಿ.
ಹಾ, ರೆಡಿ ಮಾಡಿಸ್ಕೊಂಡು ಇವಾಗ ನಾನು ದೇವ್ರ ಯಥಾಸ್ಥಿತಿ ಅಚ್ಚುಕಟ್ಟಾಗೆ ರೆಡಿ ಐತೆ.
ಹ್ಞೂ ಹ್ಞೂ
ಇವಾಗ ನನಗೆ ಅಚ್ಚುಕಟ್ಟಾಗೆ ನಡೀತಾನೆ ಐತೆ. ಇವ್ರ ಕಡೆಯಿಂದ ಒಂದ್ ರೂಪಾಯಿದು ಏನಿಲ್ಲ ಸರ್. ಅನೇಕ ಜನ ನನ್ನ ಕಡೆಗೆ ಮಾಹಿತಿಗಳು ಫೋನು ಬರ್ತಾವ ನನಗೆ ಅವ್ರ ಕಡೆಯಿಂದಲ್ಲ.
ಏನಂತ?
ಆ ರೇಣುಕಾ ಗುರೂಜಿ ಹಿಂಗೆ ತಿಪ್ಟೂರಲ್ಲಿ ಇದಾರಲ್ಲ, ಅವ್ರ ಕಡೆಯಿಂದ ನಮ್ಗೆ ಏನು ಆಗ್ತಾ ಇಲ್ಲ ಸರ್.
ಹಾಂ
ಇದು ನಮ್ಗೆ ಅಲ್ಲಿ ಎಲ್ಲ ಹೋಗಿದ್ದು ಸರ್, ಈ ನಿಮ್ ತರ ಏನು ಮಾತಾಡ್ಲಿಲ್ಲ ಅವರು.
ಹ್ಞೂ
ನೀವಂದ್ರೆ ಸ್ಪಂದಿಸಿ ಅಚ್ಚುಕಟ್ಟ ಮಾತಾಡ್ತೀರ ಸರ್, ಅವ್ರು ಮಾತಾಡೋದೇ ಕಷ್ಟ.
ಹ್ಞೂ
ಆ ನಮ್ಗೆ ಕೆಲಸ ಕಾರ್ಯ ಏನು ಆಗಿಲ್ಲ ಅಂತಂದ್ರೆ ಫೋನೇ ರಿಸೀವ್ ಮಾಡಲ್ಲ,
ಹ್ಞೂ
ಆ ಬೇರೆಯವ್ರ ಕೈ ಕೊಟ್ಬಿಟ್ಟು ಇದು ಮಾಡ್ತಾರೆ ಅಂತ ಈ ತರ ಎಲ್ಲ ದೂರುಗಳು ಹೇಳಕ್ ನಿಂತ್ಕೊಂಡ್ರು.
ನಿಮ್ಮ ಗಮನಕ್ಕೆ ಅವರು ಯಾರನ್ನ ಕಳ್ಕೊಂಡಿರೋರು ಇವ್ರ ಹತ್ರ ಹೋಗಿ ಇಷ್ಟು ದುಡ್ಡು ಕಳ್ಕೊಂಡಿದ್ದೀವಿ ಈ ಥರ ಹೇಳಿದಾರಾ?
ಹಾ ಸರ್, ಸರಿ, ನನ್ನ ಹತ್ರ ನಾಲ್ಕೈದು ಜನ ಇದ್ದಾರೆ, ನನ್ನ ಹತ್ರನೇ ಬಂದಿದ್ದಾರೆ.
ಎಷ್ಟು ಹೇಳಿದ್ದಾರೆ? ಎಷ್ಟು ಇಸ್ಕೊಂಡು ಅವರು ಮೋಸ ಆಗಿದ್ದಾರೆ?
ಸಾವಿರ ಅವರು ಎಲ್ಲನ ಐವತ್ತು ಅರವತ್ತು ಸುಮ್ಮನೆ ಏನೋ ಇಪ್ಪತ್ತು ಐದು ಹತ್ತು ಸಾವಿರ ರೂಪಾಯಿಗೆ ಏನಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವ್ರು.
ಐವತ್ತು ಸಾವಿರ ಅರವತ್ತು ಸಾವಿರ ಹಿಂಗೆ.
ಹಾ ಒಳಗಡೆ ಸರ್ ಸಾವಿರ ರೂಪಾಯಿ ಇದ್ರೇನೆ ಒಳಗಡೆ, ಇಲ್ಲ ಒಳಗಡೆನೆ ಪ್ರವೇಶನ ಇಲ್ಲ ನನ್ಗೆ.
ಹ್ಞೂ.
ಬೆಂಗಳೂರಲ್ಲಿ ಶಿವಕುಮಾರ್ ಅಂತೇಳಿ
ಓಕೆ.
ಅವರೊಬ್ರು ಒಂದು ಧೂಪದ ಪೌಡ್ರು ಅಂತೇಳಿ ತರಕ್ಕೆ ಅಂತ ಹೋಗಿದ್ದಾರೆ.
ಹ್ಞೂ
ಅದು ಬಂದ್ಬಿಟ್ಟು ಇನ್ನೂರು ರೂಪಾಯಿ ಸರ್ ಧೂಪದ ಪೌಡ್ರು.
ಹ್ಞೂ
ಅದಕ್ಕೆ ಸಾವಿರದ ನಾನ್ನೂರು ರೂಪಾಯಿ ಹೇಳಿದ್ದಾರೆ. ಆ ಪಾರ್ಟಿ ಪಾಪ ಅಲ್ಲಿಂದ ಕಷ್ಟನ ಕೇಳ್ದಂಗೆ ಏನಲ್ದೆ ಸುಮ್ ಬಂದ್ಬಿಟ್ಟಿದ್ದಾರೆ.
ಓಕೆ. ಸೊ ಅಂದರೆ ಈಗ ನಿಮ್ಮ ಒಂದು ವಿಚಾರಕ್ಕೆ ದೇವಿ, ಅದು ನಿಮ್ಮ ಅಟ್ಟಿ ಲಕ್ಕಮ್ಮ, ಆ ದೇವಿ ವಿಚಾರಕ್ಕೆ ಇವ್ರ ಕೈಯಲ್ಲಿ ಅದನ್ನು ಸರಿ ಮಾಡೋಕ್ಕಾಗಿಲ್ಲ.
ಹೌದು
ಬಟ್ ಎಂಬತ್ತು ಸಾವಿರ ಖರ್ಚು ಮಾಡಿಸಿದ್ದಾರೆ. ನಿಮ್ಮ ನಾನು ನೋಡಿದ್ದೀನಿ, ನಿಮ್ಮ ಜಾಗಕ್ಕೆ ನಾನು ಬಂದಿದ್ದೆ. ಅಲ್ಲಿ ಬಂದು ಅಂದರೆ ನೀವು ನಾನು ಬಂದಾಗ ಅದಕ್ಕೆ ಮೊದಲೇ ನೀವು ಬೇರೆಯವ್ರ ಕಡೆಯಿಂದ ಅದನ್ನು ರೆಡಿ ಮಾಡ್ಕೊಂಡು ಇವತ್ತು ಆ ದೇವಿಯಲ್ಲಿ ಶಕ್ತಿಯಿಂದ ಇದ್ದಾರೆ.
ಹೌದು ಸರ್, ಹೌದು ಸರ್. ಇವತ್ತು ಅವರು ನಾವು ನಮ್ಮ ಗುರುಗಳು ಹೇಳ್ತೀನಿ, ಅವ್ರದ್ದು ಮೂಲ ಶಿವಮೊಗ್ಗ,
ಓಕೆ,
ಅವ್ರದ್ದು ಮೂಲ ಬಂದು ಶಿವಮೊಗ್ಗ, ಇರೋದು ತುಮಕೂರಲ್ಲಿ.
ಅವ್ರ ಕಡೆಯಿಂದ ರೆಡಿ ಮಾಡಿಸ್ಕೊಂಡಿದ್ದು ಲಾಸ್ಟು.
ಹೌದು, ರೆಡಿ ಮಾಡ್ಸ್ಕೊಂಡು ಇವತ್ತು ಏನೇ ಒಂದು ನನಗೆ ಸಮಸ್ಯೆ ಬಂದ್ರೆ ಅವ್ರ ಕಡೆಯಿಂದಲೇ ನಾನು ರೆಡಿ ಮಾಡಿಸ್ಕೊಂತೀನಿ ಅದನ್ನ.
ಓಕೆ ಸರ್.
ಹಾ ಇವತ್ತು ಅವ್ರು ನಾನು ಕೊಟ್ಟಿದ್ದು ಎಷ್ಟು ಸರ್? ಕೇವಲ ನಾಲ್ಕೇ ಸಾವಿರ ಸರ್.
ಹಾಂ, ಬಟ್ ಇಲ್ಲಿ ಎಂಬತ್ತು ಸಾವಿರ ಕೊಟ್ಟರೂ ವರ್ಕ್ ಆಗಿಲ್ಲ ನಿಮಗೆ.
ವರ್ಕ್ ಆಗಿರಲ್ಲ, ಬರೀ ಅವರು ಏನಿಲ್ಲ, ನನ್ನ ದೇವಸ್ಥಾನ ಹತ್ರ ಬಂದ್ಬಿಟ್ಟು ಒಬ್ರು ಇಬ್ಬರನ್ನ ಹುಡುಗರ್ನ ಕರ್ಕೊಂಬಂದು ನೈಟ್ ಎಲ್ಲ ಇದ್ದು ಬೆಳಗ್ಗೆ ನನ್ಗೆ ಅದನ್ನ ದೇವ್ರು ರೆಡಿ ಮಾಡೋದಕ್ಕೆ ಬರೀ ನಾಲ್ಕೇ ಸಾವಿರ ಸರ್ ನನ್ನ ಹತ್ರ ಇಸ್ಕೊಂಡಿದ್ದು.
ಹ್ಞೂ ಹ್ಞೂ ಸೊ ಒಳ್ಳೇದಾಗಲಿ. ಯಾಕಂದರೆ ನಾನು ಅಲ್ಲಿ ಬಂದಿದ್ದೆ, ನಾನು ನಿಮ್ಮ ಗುಡಿಸಲ್ದು ಒಂದು ಆ ಪರಿಸ್ಥಿತಿ ನೋಡಿದ್ದೆ. ಅಲ್ಲಿ ಒಂದು ಏನಾದರೂ ವ್ಯವಸ್ಥೆ ಆಗಬೇಕು ಅಂತ ನನಗೂ ಅನ್ನಿಸ್ತು. ಬಟ್ ದೇವರು ನಿಮ್ಗೆ ಇವತ್ತು ಕೈ ಹಿಡ್ದವ್ರೆ, ಮುಂದೆ ಮುಂದೆ ಅಲ್ಲಿ ಒಂದು ವ್ಯವಸ್ಥೆ ಆಗಲಿ ನಿಮಗೂ ಕೂಡ.
ಇಲ್ಲ ಸರ್, ಇಲ್ಲ. ಇದು ಏನಂದ್ರೆ ನೀವು ನೋಡ್ದಂಗೆ ಕೆಲವು ಜನ ಎಷ್ಟೋ ಸಮಸ್ಯೆಗಿದ್ದರು ಇವತ್ತು ಎಷ್ಟೋ ರಿಸಲ್ಟ್ಗಳು ನಾವು ಕೊಡ್ತಾ ಇದ್ದೀವಿ, ನೋಡ್ತಾ ಇದ್ರಿ.
ಹ್ಞೂ
ಬೇಕಾದ್ರೆ ಅವ್ರನ್ನ ವೀಕ್ಷಕರನ್ನ ಅದನ್ನ ಕೇಳ್ಬಿಟ್ರೆ ಅವರೇ ರಿಸಲ್ಟ್ಗಳು ಹೇಳ್ತಾರೆ.
ಇರಲಿ, ನಾನು ಈಗ ರೇಣುಕಾಚಾರ್ಯವರ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಹೌದು
ಅವರು ಅವರು ಅವ್ರ ಬಗ್ಗೆ ಅವ್ರ ಮೂಲ ಹೆಸರು ರೇಣುಕಾಚಾರ್ಯನ ಇಲ್ಲ ಬೇರೆ ಏನಾದರೂ ಇತ್ತಾ ಸರ್?
ಸರ್, ಸರ್ ಅದು ಮಂಜಣ್ಣ ಅಂತ ಹೇಳ್ಬಿಟ್ಟೆ ಅವ್ರದ್ದು.
ಮಂಜಣ್ಣ ಅಂತಾನ ಅವ್ರ ಹೆಸರು?
ಹಾ ಅವ್ರ ಅಮ್ಮ ಅವರ ಮಿಸ್ಸಸ್ ಹೆಸರು ಲಾವಣ್ಯ ಅಂತ ಹೇಳಿ.
ಅಲ್ಲ, ನಂಗೆ ಅವ್ರ ಅವ್ರದ್ದು ಬೇಡ, ಮಂಜಣ್ಣ ಅಂತ ಇವ್ರ ಹೆಸರು,
ಹೌದೌದು, ಮಂಜಣ್ಣ ಅಂತ ಹೇಳ್ಬಿಟ್ಟು ಅವ್ರ ಹೆಸರು.
ಮಂಜುನಾಥ್ ಅಂತಲೇ ಇರ್ಬೋದು ಮೋಸ್ಟ್ಲಿ. ಮತ್ತು ರೇಣುಕಾಚಾರ್ಯ ಹೆಂಗೆ ಚೇಂಜ್ ಆಯಿತು ಗೊತ್ತಾ?
ಅದು ಸರ್, ಇದು ಏನನ ಮಾಹಿತಿಗಳು ಬಂದು ನಮ್ಗೆ ಏನಾದ ಇದು ತಾಳೆಗರಿ ಸಿಕ್ಕಿಬಿಟ್ಟು ನಮ್ಗೆ ದೇವರು ಮೂಲಸ್ಥಾನ ನಾವು ಈ ಪಾಯ ತೆಗಿಯಕ್ ಹೋಗಿ ಈ ತರ ಆಗ್ಬಿಡ್ತಂತ ಅಲ್ಲಿಂದ ಇವರು ಬದಲಾವಣೆ ಆಗಿ ನಾವೇ ರೇಣುಕಾಚಾರ್ಯ ಅಂತ ಹೇಳ್ಬಿಟ್ಟು ಜಗದ್ಗುರು ಅವರು ಆದಿಶಂಕರಾಚಾರ್ಯ ಗುರು ಬೇರೆ, ಅವ್ರ ವೈಶಿಷ್ಟ್ಯನೇ ಬೇರೆ, ಇವರು ರೇಣುಕಾಚಾರ್ಯ ವೈಶಿಷ್ಟ್ಯನೇ ಬೇರೆ.
ಹ್ಞೂ ಹ್ಞೂ
ಯಾವತ್ತು ಮಾನವ ದೇವರಾಗಕ್ ಸಾಧ್ಯನೇ ಇಲ್ಲ.
ಓಕೆ ಸರ್, ನನಗೆ ಇಷ್ಟು ಸಾಕು ನಿಮ್ಮ ಕಡೆಯಿಂದ. ನೀವು ಒಂದು ತೊಂದರೆಯಲ್ಲಿ ಅವ್ರಿಗೆ ಸಿಕ್ಕಾಕೊಂಡು ಕಳ್ಕೊಂಡಿದ್ದೀರಾ, ಇದೊಂದು ವಿಚಾರ ಫಸ್ಟ್ ನಾನು ತಿಳಿಸಿದ್ದೀನಿ.
ಹೌದು,
ನಾನು ಮತ್ತೆ ಮಾತಾಡ್ತೀನಿ ಸರ್ ನಿಮ್ಮ ಜೊತೆ. ಹಾಂ, ನಮಸ್ಕಾರ.
ಆಯ್ತು ಸರ್, ಆಯ್ತು ಸರ್, ಓಕೆ, ನಮಸ್ತೆ.
ಓಕೆ. ಹಾಂ ಹಾಂ.
ಸೊ ವೀಕ್ಷಕರೇ, ಇವ್ರ ಬಗ್ಗೆ ನಾನು ತುಂಬ ಮಾಹಿತಿ ಕಲೆಕ್ಟ್ ಆಗಿದೆ. ಬಟ್ ಇದು ಸಣ್ಣದಾಗಿ ಚಿಕ್ಕ ಚಿಕ್ಕ ಅಮೌಂಟಿಂದ ವಿಚಾರಗಳಿವೆಲ್ಲ. ಎಂಬತ್ತು ಸಾವಿರ ಅಂದರೆ ಅದು ಸಣ್ಣ ಅಮೌಂಟ್ ಅವ್ರ ಅವ್ರ ಲೆಕ್ಕದಲ್ಲಿ, ಇವ್ರಿಗೆ ಅದು ದೊಡ್ಡ ಅಮೌಂಟೇ. ಬಟ್ ಅಲ್ಲಿ ಸೊ ಮೋಸ ಆಗಿದೆ ಅನ್ನೋದನ್ನು ಒಂದು ಹೇಳೋಕ್ಕೋಸ್ಕರ ಒಬ್ಬರನ್ನ ನಾನು ಮಾತಾಡಿಸಿದ್ದು. ನೆಕ್ಸ್ಟು ನಾನು ಅವ್ರ ಬಗ್ಗೆ ಇನ್ನೂ ತುಂಬ ಡೀಟೇಲಾಗಿ ಕಲೆಕ್ಟ್ ಮಾಡಿರೋ ವಿಚಾರಗಳಿದ್ದಾವೆ. ಅವುಗಳು ನಾನು ಒಂದೊಂದಾಗಿ ಪಾರ್ಟ್ ಒನ್ ಟೂ ತ್ರೀ ಅಂತ ನಾನು ಕೊಡ್ತಾ ಹೋಗ್ತೀನಿ. ಆ ವಿಚಾರಗಳನ್ನ ನೀವು ನೋಡಿದ್ರೆ ನೆಕ್ಸ್ಟು ಯಾರಾದರೂ ಅವ್ರ ಹತ್ರ ಹೋಗೋರಿದ್ದಾಗ ಒಂದು ಸರಿ ಅಲ್ಲ ಹತ್ತು ಸರಿ ಯೋಚನೆ ಮಾಡಿ ಅವ್ರ ಹತ್ರ ಹೋಗಿ. ಇನ್ಮೇಲೆ ಅಲ್ಲಿಗೆ ಯಾರೇ ಹೋದರೂ ನಮಗೆ ಅದಕ್ಕೆ ಸಂಬಂಧ ಇಲ್ಲ. ಯಾಕಂದರೆ ಅಲ್ಲಿ ಹೋದವ್ರಿಗೆ ರಿಸಲ್ಟ್ ಸಿಗುತ್ತೋ ಸಿಗಲ್ವೋ, ದುಡ್ಡು ಕಳ್ಕೊಂಡವರು ಅವ್ರದ್ದು ಸೇರಿದ್ದದು, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಯಾಕಂದರೆ ನಾನು ಇಷ್ಟು ದಿವಸ ಪ್ರಚಾರ ಮಾಡಿದ್ದ ಉದ್ದೇಶಕ್ಕೆ. ಸೊ ಇನ್ಮೇಲೆ ಆದರೂ ಯಾರೂ ಅಲ್ಲಿ ಹೋಗಬಾರ್ದು, ಮೋಸ ಹೋಗಬೇಡಿ ಅಂತ ನಾನು ಜಾಗೃತಿ ಜನಕ್ಕೆ ತಿಳಿಸ್ತಾ ಇದ್ದೀನಿ. ಅವ್ರು ಸಾಕಷ್ಟು ದೇವಸ್ಥಾನಗಳ ಕೆಲಸ ಮಾಡಿ, ಈಗ ಇವರು ದೇವಸ್ಥಾನನೇ ಇದು, ಇದು ಫೇಲ್ಯೂರ್ ದೇವಸ್ಥಾನ. ಬಟ್ ಮನೆಗಳದಿದೆ, ಲಕ್ಷ ಲಕ್ಷ ಅಲ್ಲಿ ಈಸ್ಕೊಂಡು ಮನೆಗಳಲ್ಲಿ ಫೇಲ್ಯೂರ್ ಆಗಿರೋ ವಿಚಾರಗಳು ತುಂಬ ಇದ್ದಾವೆ. ಅವುಗಳನ್ನ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡ್ತೀನಿ. ಅವುಗಳು ಮಿಸ್ ಮಾಡಿದೆ ನೋಡಿ. ಅವರು ಏನೆಲ್ಲ ವಿಚಾರಗಳೈತೆ ಎಳೆ ಎಳೆಯಾಗಿ ಅವ್ರದ್ದು ಬಣ್ಣನ ಬಯಲಿಗೆ ಹಾಕೋ ಪ್ರಯತ್ನ ನಾನು ಮಾಡ್ತೀನಿ ಇನ್ಮೇಲೆ. ನಮಸ್ಕಾರ ವೀಕ್ಷಕರೇ.